Hi friends, welcome back to my YouTube channel. ಇವತ್ತು ನಾನು ನಿಮಗೊಂದು ಹೊಸ ರೆಸಿಪಿನ ಹೇಳ್ಕೊಡ್ಬೇಕು ಅಂತ ಬಂದೀನಿ. ಯಾವುದದು ಅಂತಂದ್ರೆ potato corn recipe. So ಇದನ್ನು ನೀವು ಈ ಥರ ಟ್ರೈ ಮಾಡಿ ಒಂದು ಸಲ ನೋಡಿರಿ, ಯಾವ ಥರ ಇತ್ತು ಅಂತ ನಿಮಗೆ ಗೊತ್ತಾಗ್ತೈತಿ. ನಾನಂತೂ ಟ್ರೈ ಮಾಡಿದೆ, ಸೂಪರ್ ಡೆಲಿಷಿಯಸ್ ಆಗಿತ್ತು. ಸೊ ಇದಕ್ಕೆ ಏನೇನು ಬೇಕಾಗ್ತೈತಿ ನೋಡ್ಕೊಂಡು ಬರೋಣ ಬರ್ರಿ. ನಾನು ಒಂದು ಮೆಕ್ಕೆಜೋಳನ ಬಿಡಿಸಿ ಇಟ್ಕೊಂಡಿನಿ ಮತ್ತು ಒಂದು ಪೊಟ್ಯಾಟೋನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು 4-5 ಪೀಸು ದಾಲ್ಚಿನ್ನಿ ಮತ್ತು ಒಂದು 4 ಲವಂಗ, ಒಂದು 4 ಕಾಳುಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಹಸಿ ಅಲ್ಲನ ರೆಡಿ ಮಾಡಿ ಇಟ್ಕೊಂಡಿನಿ. ಅದಾದಮೇಲೆ ಒಂದು ಈರುಳ್ಳಿ ಪೀಸ್ನ ನಾನು ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿನಿ, ಕೊತ್ತಂಬರಿ ಸೊಪ್ಪು. ಸೊ ಇದು ಒಗ್ಗರಣೆಗೆ ಅಂತೇಳಿ ನಾನು ಸಣ್ಣ ಸಣ್ಣದಂಗೆ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿನಿ. ಸೊ ಈಗ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋನು ಬರ್ರಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದ ಹಸಿ ಅಲ್ಲನ ಹಾಕಿ ಫ್ರೈ ಮಾಡ್ಕೊರಿ. ಆಮೇಲೆ ಇದಕ್ಕೆ ಸ್ವಲ್ಪ ದಾಲ್ಚಿನ್ನಿ, ಲವಂಗ ಮತ್ತು ಕಾಳು ಮೆಣಸನ್ನ ಹಾಕಿ ಫ್ರೈ ಮಾಡಿರಿ. ಅದು ನಿಮಗೆ ಸಿಡಿಬಹುದು. ಸೊ ಲೋ ಫ್ಲೇಮ್ನಾಗ ಇಟ್ಕೊಂಡು ಫ್ರೈ ಮಾಡಿರಿ ನೀವು. ಈಗ ಅದಕ್ಕೆ ನಾನು ಉಳ್ಳಾಗಡ್ಡಿನ ಆ್ಯಡ್ ಮಾಡತ್ತೀನಿ. ಸ್ವಲ್ಪ ಅದು ಕಲರ್ ಬಂದ್ಮ್ಯಾಗ ಟೊಮೆಟೊನ ಆ್ಯಡ್ ಮಾಡತ್ತೀನಿ. ಸೊ ಚಂದಂಗೆ ಫ್ರೈ ಮಾಡಿಕೊಂಡು ಆ ಕೊತ್ತಂಬರಿ ಸೊಪ್ಪನ್ನು ಅದ್ರೊಳಗೆ ಹಾಕಿಬಿಡ್ರಿ. ಸೊ ಇದು ರೆಡಿ ಆಗೈತಿ. ಈಗ ನಾವು ಮಿಕ್ಸಿ ಮಾಡ್ಕೋಬೇಕು ಇದನ್ನು. ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ಸೊ ಈಗ ಆಲ್ರೆಡಿ ಬಾಣಲೆ ಬಿಸಿ ಇತ್ತು, ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕೀನಿ. ನಾನು ಈ ಕಾರ್ನ ಆಲ್ರೆಡಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಈಗ ನಾನು ತುಪ್ಪದಾಗ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಸೊ ಒಂದು 10 ನಿಮಿಷ ಫ್ರೈ ಮಾಡಿಕೊಂಡು ತೆಗೆದುಬಿಡ್ರಿ. ಪೊಟ್ಯಾಟೊ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಫ್ರೈ ಮಾಡ್ಕೊಳಕತ್ತೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾರ್ನ್ ಪೀಸು ಮತ್ತು ಒಂದು 4 ಪೊಟ್ಯಾಟೊ ಪೀಸ್ಗಳನ್ನ ಹಾಕಿ ರುಬ್ಕೊಂಡ್ಬಿಡ್ರಿ. ಹಸಿ ಮಸಾಲೆ ರೆಡಿ ಆಯಿತು. ಈಗ ಒಗ್ಗರಣೆ ಹಾಕೋನು. ಸೊ ಸ್ವಲ್ಪ ಎಣ್ಣೆ ಹಾಕೋರಿ ಕಡಾಯಿಗೆ, ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಹಾಕೊಳ್ರಿ. ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ ಹಾಕ್ರಿ. ಚಂದಂಗೆ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿರಿ. ನೋಡ್ರಿ, ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಉಳ್ಳಾಗಡ್ಡಿ ಸುಡ್ಬೇಕು ಎಣ್ಣೆಯಾಗ ಚಂದಂಗೆ. ಈಗ ಹಸಿ ಮಸಾಲೆ ಪೇಸ್ಟ್ನ ಒಗ್ಗರಣೆಗೆ ಹಾಕೋರಿ.
ಹಸಿ ಸ್ಮೆಲ್ ಹೋಗೋವರೆಗೂ ಚಂದಂಗೆ ಫ್ರೈ ಮಾಡಿರಿ. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಕೊರಿಯಾಂಡರ್ ಪೌಡ್ರ್ ಹಾಕ್ಕೊಳತ್ತೀನಿ, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕತ್ತೀನಿ. ಅದಕ್ಕೆ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡಿ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಬಿಡ್ರಿ. ನಿಮಗೆ ಜಾಸ್ತಿ ಗ್ರೇವಿ ಬೇಕಾಗಿತ್ತು ಅಂತಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕೋರಿ. ಈಗ ಕಾರ್ನ್ ಪೀಸು ಮತ್ತು ಪೊಟ್ಯಾಟೊ ಪೀಸ್ಗಳನ್ನ ನಾನು ಒಗ್ಗರಣೆಗೆ ಆ್ಯಡ್ ಮಾಡಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಡ್ರಿ. ನೋಡ್ರಿ, ಟೆಕ್ಸ್ಚರು ಯಾವ ಥರ ಬಂದೈತಿ ಪಲ್ಯದು. ಮ್ಯಾಲ ಕಸೂರಿ ಮೇಥಿನ ಹಾಕಿ ಒಂದು 10 ನಿಮಿಷ ಬೇಯಕ್ಕೆ ಬಿಟ್ಬಿಡ್ರಿ, ಪಲ್ಯ ರೆಡಿ ಆಗಿಬಿಡ್ತೈತಿ. ಇದನ್ನು ನಾನು ಡಿಫ್ರೆಂಟಾಗಿ ಈ ಥರ ಟ್ರೈ ಮಾಡೀನಿ. ನೀವು ಟ್ರೈ ಮಾಡತ್ತಿದ್ರಿ ಅಂತಂದ್ರೆ ಹೆಂಗಿತ್ತು ಅಂತೇಳಿ ನನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಚಪಾತಿಗೆ ಮತ್ತು ಪರೋಟಾಕ್ಕೆ ಇದು ಬೆಸ್ಟ್ ಕಾಂಬಿನೇಷನ್ನು. ಯೂಶ್ವಲಿ ನಮ್ಗೆ ಒಂದೇ ಥರ ಪಲ್ಯ ಮಾಡಿ ಮಾಡಿ ಬೇಜಾರಾಗಿರ್ತೈತಿ. ಸೊ ಈ ಥರ ಟ್ರೈ ಮಾಡ್ಬೇಕಂತೇಳಿ ಮಾಡಿದೆ, ಮಸ್ತ್ ಟೇಸ್ಟ್ ಬಂದಿತ್ತು ಪಲ್ಯದ್ದು. ಸೊ ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋನಾಗ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.